ಅಮ್ಮ ನೋಡಮ್ಮ, ದೀಪು ಬಂದನ, ಆಂಟಿ ಅಂಕಲ್ ಕೂಡ ಬಂದಾರ.
ಏ ಸುಮ್ಮನೆ ಇರೋ, ಅವ್ರ ಹತ್ರ ಹೋಗ್ಬೇಡ. ನೀನು ತಂಗಿ ಆಟ ಆಡು ಹೋಗು. ಸುಮ್ಮನೆ ಬಂದು ನನ್ನ ತಲೆ ತಿನ್ಬೇಡ. ನನ್ನ ಮೊಬೈಲ್ನಲ್ಲಿ ಮಾತಾಡೋದಿದೆ, ಕೆಲಸ ಇದೆ, ಸ್ವಲ್ಪ ಹೋಗ ಆ ಕಡೆ.
ಅಪ್ಪ ನೋಡಪ್ಪ.
ಏ ಹೋಗೋ, ನನಗೆ ತುಂಬಾ ಬ್ಯುಸಿ ಇದ್ದೀನಿ. ನಿನಗೆ ಬೇಕಂದ್ರೆ ಅಲ್ಲಿ ಬಾಲ್ ಇದೆ, ಬಾಲ್ ತಗೊಂಡು ಆಟ ಆಡೋಗೋ.
ದೀಪು, ಸಂಜನಾ ನೋಡಿ ಹುಷಾರಾಗಿ ಆಟ ಆಡ್ರಿ.
ಹುಷಾರ ಗಗನ್, ಸಂಜನಾ ಹುಷಾರಾಗಾಡಿ.
ಅಪ್ಪ ನನಗೆ ನೋವಾಯ್ತಪ್ಪ, ಬಾಲ್ ಬಂದ್ ಬಿತ್ತಪ್ಪ.
ಎಲ್ಲಿ ಮಗ, ಎಲ್ಲಿ ನೋವಾಯ್ತು? ಯಾರ್ ಬಾಲ್ ಹಾಕಿದ್ದು?
ಅಯ್ಯೋ ಇರ್ಲಿ ಬಿಡು, ಆಟ ಆಡೋವಾಗ ಇದೆಲ್ಲ ಕಾಮನ್, ಏನ್ ದೊಡ್ಡದಾಗಿ ಪೆಟ್ಟಾಗಿಲ್ಲಲ್ಲ.
ಏ ಸ್ವಲ್ಪ ದೂರದಲ್ಲಿ ಆಟ ಆಡಬಾರ್ದಾ ನೀವು? ಇಲ್ಲೇ ಆಡ್ಬೇಕಾ? ನಿಮಗೆ ಸ್ವಲ್ಪ ಕೂಡ ಗೊತ್ತಾಗಲ್ವಾ? ಸುಮ್ಮನೆ ಅಡ್ಡ ಬರ್ತಾ ಇರಿ. ನಿಮ್ಮ ಮಗನನ್ನ ಕರ್ಕೊಂಡು ಇಲ್ಲಿಂದ ಹೋಗ್ರಿ. ಏನ್ ಜನನೋ ಏನಪ್ಪ ಇವರು, ಸ್ವಲ್ಪ ಕೂಡ ಜ್ಞಾನನೇ ಇಲ್ಲ ಇವರಿಗೆ.
ಸರಿ ಬಿಡಿ ಮೇಡಮ್, ನಾವು ಇಲ್ಲಿಂದ ಹೊರಟು ಹೋಗ್ತೇವೆ ಬಿಡಿ.
ಅಪ್ಪ ನಾನು ಏನು ಮಾಡಿಲ್ಲಪ್ಪ.
ಹೌದು ಪುಟ್ಟ, ನಮ್ಮಿಂದ ಏನು ತಪ್ಪಿಲ್ಲ. ಯೇಸು ಸ್ವಾಮಿ ಕ್ಷಮಿಸ್ರು, ನಾವು ಅವ್ನಿಗೆ ಕ್ಷಮಿಸೋಣ.
ಲಲಿತಾ, ನಮ್ ತಪ್ಪಿದ್ರೆ ಅವ್ರು ಏನು ಹೇಳ್ದು ಹೋದ್ರಲ್ಲ?
ಏನೇ ಆಫೀಸಿಗೆ ಟೈಮ್ ಆಯ್ತು, ಟಿಫಿನ್ ಕೊಡ್ತೀಯ ಇಲ್ವಾ?
ಕೊಡ್ತೀನಿ, ಇರ್ರಿ ಸ್ವಲ್ಪ, ಅರ್ಜೆಂಟ್ ಅರ್ಜೆಂಟ್ ಮಾಡ್ಲಕ್ ಹೋಗ್ಬೇಡ್ರಿ.
ನನಗೆ ಡೌಟ್ ಇದೆ, 10 + 28 ಎಷ್ಟು?
ಏನಪ್ಪ ನಿಂದ ಕಾಟ, ನನಗೆ ಆಫೀಸಿಗೆ ಟೈಮ್ ಆಯ್ತು, ತಗ ಮಾತಾಡ್ಸಕ್ ಹೋಗ್ಬೇಡ ನೀನು, ಹೋಗು ಅಮ್ಮ ಹತ್ರ ಹೋಗಿ ಕೇಳ್ಕೊ ಹೋಗು.
ಅಮ್ಮ ನನಗೆ ಡೌಟ್ ಇದೆ, 10 + 28 ಎಷ್ಟು?
ಏ ನಿಮ್ಮಪ್ಪಗೆ ಟಿಫಿನ್ ಮಾಡ್ಬೇಕೈತಿ, ನಂಗೆ ಜಗ್ಗಿ ಕೆಲ್ಸ ಐತಿ ರೀ. ನೀವು ಸುಮ್ಮನೆ ಕೂತ್ಕೊಂಡ್ರಿಲ್ಲ ರೀ, ಸ್ವಲ್ಪ ಹೇಳ್ಕೊಡ್ರಿ.
ಅಪ್ಪನ್ ಕೇಳಿದ್ರೆ ಅಮ್ಮನ್ ಕೇಳೋಗು ಅಂತಾರೆ, ಅಮ್ಮನ್ ಕೇಳಿದ್ರೆ ಅಪ್ಪ ಕೇಳೋಗು ಅಂತಾರೆ. ಯಾರನ್ನ ಕೇಳಲಿ ನಾನು?
ಟೈಮ್ ಆಯ್ತು ಅಂತ ಹೇಳ್ದಲ್ಲೇ, ಇನ್ನೂ ಎಷ್ಟೊತ್ತು ತರ್ತಿದೆ? ನನಗೆ ಟಿಫಿನು ಬೇಕಾಗಿಲ್ಲ, ಟೀ ಬೇಡ, ನಾನು ಹೋಗ್ತಾ ಇದ್ದೀನಿ ನಡಿ.
ಅಯ್ಯೋ ನಿಂತ್ಕೋರಿ, ತರ್ತಾ ಇದ್ದೀನಲ್ಲ, ಮಾಡಿನಂತೆ, ಮಾಡಿದೆಲ್ಲ ವೇಸ್ಟ್ ಆಗುತ್ತೆ. ನೀನಾದ್ರೂ ಬಾ, ಟಿಫನ್ ಮಾಡಂತೆ, ಸ್ಕೂಲಿಗೆ ಹೋಗೋದೈತಿ.
ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ. ನಿನಗೆ ಸ್ತೋತ್ರವಾಗಲಿ ಸ್ವಾಮಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ, ಆಮೇನ್.
ಆಮೇನ್.
ಛಾಯಾ, ಆಫೀಸಿಗೆ ಹೋಗ್ತಿದ್ದೇನೆ, ಟಿಫನ್ ತೊಗೊಂಬ.
2 ನಿಮಿಷ ರೀ, ತರ್ತೀನಿ.
ಅಪ್ಪ ನನಗೊಂದು ಡೌಟ್ ಇದೆ, 20 + 30 ಎಷ್ಟಾಗುತ್ತೆ?
ಹೌದಮ್ಮ, ಬಾಮ್ಮ ಹೇಳ್ಕೊಡ್ತೀನಿ. ಇಲ್ಲಿ ನೋಡಮ್ಮ, 20 + 30 = 50 ಆಗುತ್ತೆ.
Thank you ಅಪ್ಪ.
ಅಮ್ಮ, 10 × 3 ಎಷ್ಟಾಗುತ್ತೆ?
10 × 3 30 ಆಗುತ್ತೆ. ಮತ್ತೆ ಏನಾದ್ರು ಡೌಟ್ ಆಯ್ತಾ?
ಇಲ್ಲ ಅಮ್ಮ, thank you.
ಅಪ್ಪ ಅಪ್ಪ ನೋಡಿ, ಕ್ಲಾಸಲ್ಲಿ ಮಾದೇವ್ ಹೊಡೆದಿದ್ದಾನೆ ನನಗೆ.
ಏ, ಆ ಕಡೆ ನಡೀಲಿ, ಫೇಸ್ಬುಕ್ಕಲ್ಲಿ ಫೋಟೋ ಅಪ್ಲೋಡ್ ಮಾಡಕತ್ತೀನಿ, ನಿಂದೊಂದು ಕತೆ ಆಗ್ಬಿಡ್ತು. ಡಿಸ್ಟರ್ಬ್ ಮಾಡ್ಬೇಡ, ಹೋಗು ಅಮ್ಮ ಹತ್ರ ಹೇಳ್ಕೊ ಹೋಗು.
ಅಮ್ಮ ಅಮ್ಮ ನೋಡಿಲ್ಲಮ್ಮ, ನನಗೆ ಮಾದೇವ್ ಹೊಡೆದಿದ್ದಾನೆ, ನೋವು ಆಗ್ತಾ ಇದೆ.
ಏ ಸರಿ ಅಲ್ಲೇ, ಯಾವಾಗ ನಿಂದ ಈ ಸೀನ್ಗೋಸ್ಕರ ಕಾಯ್ತಾ ಇದ್ದೀನಿ. ಇವತ್ ನೋಡ್ಲಕ್ ಟೈಮ್ ಐತಿ, ಕೊಡು ಸ್ವಲ್ಪ ನೋಡಕ್ಕೆ. ನಿಂದ ಯಾವಾಗ್ಲೂ ಇದೇ ಕತೆ ಐತಿ ನೋಡು. ಸರಿ ನಡೆ ಕಡೆ.
ನನಗೆ ಎಷ್ಟು ನೋವು ಆಗ್ತೈತೆ. ನಾನು ಅಪ್ಪನಿಗೆ ಹೇಳಿದ್ರು ಕೇಳಿಸ್ಕೊಂತಿಲ್ಲ, ಅಮ್ಮನಿಗೆ ಹೇಳಿದ್ರು ಕೇಳಿಸ್ಕೊಂತಿಲ್ಲ. ನನ್ನ ನೋವು ಯಾರಿಗೆ ಹೇಳಿ?
ಇಲ್ಲಿ ನೋಡಿ, ಫೋಟೋ ನೋಡು ಎಷ್ಟು ಚೆನ್ನಾಗಿ ಬಂದದ್ದು ಫೇಸ್ಬುಕ್ಕಲ್ಲಿ ನಂದು. ಹಾಂ.
ಸಹನಾ ವಾಕ್ಯ ಇಲ್ಲಿ ಬನ್ರಿ.
ಹಾ ಅಮ್ಮ, ಬಂದ್ವಿ.
ಸ್ಕೂಲಲ್ಲಿ ಇವತ್ತು ಏನಾಯ್ತು?
ಚೆನ್ನಾಗಾಯ್ತಮ್ಮ, ಪಾಠ ಎಲ್ಲ ಅರ್ಥ ಆಯ್ತು.
ಹೌದಾ, ಓಕೆ.
ಅಪ್ಪ, ಇವತ್ತು ರೀನಾ ನನ್ನ ಟೀಚರ್ ಹತ್ರ ಬೈಸ್ಬಿಟ್ಲು. ನಾಳೆ ನಾನು ಆಕೆನ ಕಂಪಾಕ್ಸು ಬುಕ್ಸು ತಗೊಂಡ್ಬಿಡ್ತೀನಿ.
ಹಾಗೆಲ್ಲ ಮಾಡಬಾರ್ದಮ್ಮ, ಅದು ದೇವರಲ್ಲಿ ಅದು ತಪ್ಪದು. ನಾವು ದೇವರು ನಮ್ಮನ್ನು ಕ್ಷಮಿಸಿದ ಹಾಗೆ ನಾವು ಕೂಡ ಅವ್ರ ತಪ್ಪನ್ನು ಕ್ಷಮಿಸೋಣ. ಇವತ್ತು ನಾವು ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡೋಣ, ದೇವರು ಅವರನ್ನು ಬದಲಾಯಿಸ್ತಾನೆ. ಆಯ್ತಾ?
ಓಕೆ ಅಪ್ಪ. ಅಮ್ಮ, ಕ್ರಾಫ್ಟ್ ಕಾಂಪಿಟೇಷನ್ ಇದೆ, ಏನಾದರೂ ಹೇಳ್ಕೊಡಮ್ಮ.
ಹೌದಾ ಅಮ್ಮ, ಓಕೆ ಆಯ್ತಮ್ಮ, ತೋರಿಸ್ಕೊಡ್ತೀನಿ.
Thank you ಅಮ್ಮ.
Thank you ಅಮ್ಮ.
Thank you ಅಮ್ಮ, ಸುಂದರವಾಗಿದೆ.
ಅಪ್ಪ ಅಪ್ಪ ನನಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ ಎಕ್ಸಿಬಿಷನ್ ಅಲ್ಲಿ.
ಹೌದಾ ಪಾ, ಇಲ್ಲಿ ಇಂಪಾರ್ಟೆಂಟ್ ನ್ಯೂಸ್ ಓದಕತ್ತೀನಿ, ಡಿಸ್ಟರ್ಬ್ ಮಾಡಬೇಡ, ಹೋಗಲ್ಲೇ. ಅಲ್ಲಿ ಸಂಡೇ ಆರಾಮಾಗಿರೋಣ ಅಂತ ಇವತ್ತು ಅನ್ಕೊಂಡ್ರೆ ಇವತ್ತು ಕೂಡ ಇವ್ರು ಕಾಟ ತಪ್ಪಿದಲ್ಲಪ್ಪ. ಎಲ್ಲಾರ ಹೋಗ್ಬಿಡ್ಬೇಕು ಆ ಕಡೆ.
ಅಮ್ಮ ಅಮ್ಮ ನನಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ ಸೈನ್ಸ್ ಎಕ್ಸಿಬಿಷನ್ ಅಲ್ಲಿ. ಅಮ್ಮ ಅಮ್ಮ ನನಗೆ ಫಸ್ಟ್ ಪ್ರೈಸ್ ಬಂದೈತೆ ಅಮ್ಮ ಸೈನ್ಸ್ ಎಕ್ಸಿಬಿಷನ್ ಅಲ್ಲಿ.
ಹೆಲೋ, ಹಾ ಹೇಳು.
ಅಮ್ಮ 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 ಅಮ್ಮ
ಹೌದಾ, ಸೀರೆ ಕಡಿಮೆ ರೇಟ್ನಲ್ಲಿದ್ದವಾ? ಏ ನಿಂತ್ಕೊಳ್ಳಿ ಸ್ವಲ್ಪ ಹೊತ್ತು, ಆಫರ್ ಬಿಟ್ಟಿದಾರಾ?
ಅಮ್ಮ ಅಮ್ಮ ಅಮ್ಮ
ಏ ನಿಂದೇನ್ ತಲೆ ಕಟ್ಟ ಆಯ್ತೋ? ಸರಿ ಈ ಕಡೆ ಆ ಕಡೆ ಹೋಗು, ನಿಂದಿದೇ ಆಯ್ತು ನೋಡ್ ಬರೇ.
ನನಗೆ ಫಸ್ಟ್ ಪ್ರೈಸ್ ಬಂದೈತೆ. ಅಪ್ಪನೂ ನೋಡಲ್ಲ, ಅಮ್ಮನೂ ನೋಡಲ್ಲ, ನನಗೆ ಬೇಜಾರಾಗ್ತೈತೆ.
ಅಪ್ಪ ನೋಡು, ನಾವು ಕ್ರಾಫ್ಟ್ ಕಾಂಪಿಟೇಷನ್ ನಲ್ಲಿ ಫಸ್ಟ್ ಬಂದಿದ್ದೇವೆ. ನೋಡು, ಮೆಡಲ್ ಕೊಟ್ಟಿದ್ದಾರೆ.
ಹೌದಾ ಮಕ್ಕಳೇ? Praise the Lord, very good. Chhaya, ಇಲ್ಲಿ ಬಾ, ಇಲ್ಲಿ ಮಕ್ಕಳಿಗೆ ನೋಡು ಪ್ರೈಸ್ ಬಂದಿದೆ ಅಂತೆ ಡ್ರಾಯಿಂಗ್ ಕಾಂಪಿಟೇಷನ್ ಅಲ್ಲಿ, ನೋಡ್ಬಾ.
ಹೌದಾ, ಎಲ್ಲಿ ತೋರ್ಸು? Wow, very good, God bless you ಮಾ.
Thank you ಅಮ್ಮ, thank you ಅಪ್ಪ.
ಸರಿ ಸರಿ, ಹಾಗಾದರೆ ನಿಮ್ಮಿಬ್ಬರಿಗೆ ಪ್ರೈಸ್ ಬಂದಿದೆಯಲ್ಲ, ನಾನು ಆಫೀಸಿಂದ ಬರುವಾಗ ನಿಮ್ಗೆ ಏನಾದರೂ ಗಿಫ್ಟ್ ತರ್ತೀನಿ, ಆಯಿತಾ?
Thank you ಅಪ್ಪ. ಅಮ್ಮ, ನೀವು ನಮ್ಗೆ ಕ್ರಾಫ್ಟ್ ಹೇಳ್ಸ್ಕೊಟ್ಟಿದ್ದೀರಲ್ಲ, ಅದಕ್ಕೆ ನಾವು ಫಸ್ಟ್ ಬಂದಿದ್ದೇವಮ್ಮ. Thank you ಅಮ್ಮ.
Praise the Lord.
Praise the Lord.
Praise the Lord. Karthik, ಏನೋ ನೀನಿಲ್ಲಿ?
ಸಿನಿಮಾಗೆ ಬಂದಿದ್ದೀವಿ ಕಿರಣ್. ಏನ್ ನಿನಗೆ ಗೊತ್ತಾ ಆ ಹೀರೋ ಎಷ್ಟು ಫೇಮಸ್ ಅಂತ?
ನನಗೆ ಆ ಹೀರೋ ಏನೂ ಇಲ್ಲಪ್ಪ, ನನಗೆ ಜೀಸಸ್ಸೇ ಹೀರೋ.
ಈಗ ಎಲ್ಲರೂ ಈ ಹೀರೋನೇ ಫಾಲೋ ಮಾಡ್ತಾರೆ. ನನಗಂತೂ ಈ ಹೀರೋ ಅಂದರೆ ತುಂಬ ಇಷ್ಟ. ಈ ಹೀರೋ ಸಿನಿಮಾ ರಿಲೀಸ್ ಆದರೆ ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ.
ಹೌದಾ?
ಈ ಹೀರೋ ಬಗ್ಗೆ ಎಷ್ಟು ಹೇಳೋದು ಕಡಿಮೆನೆ. ಈ ಹೀರೋ ಆ್ಯಕ್ಷನ್ ಸ್ಟೈಲ್, ಫೈಟಿಂಗ್ ಹಬ್ಬ ಅದು ಹೇಳುವುದಕ್ಕಿಂತ ನೀನು ಸಿನಿಮಾ ನೋಡಿದ್ರೆ ತುಂಬ ಮಜಾ ಬರುತ್ತೆ ಕಿರಣ್. ಬಾ ಸಿನಿಮಾ ನೋಡೋಕೆ. ನಾವು ಇವತ್ತು ಸಿನಿಮಾಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ನಮ್ಮ ಅಪ್ಪ ಬ್ಲ್ಯಾಕ್ನಲ್ಲಿ ಟಿಕೆಟ್ ತಂದಿದ್ದಾರೆ.
ಇಲ್ಲ ಕಾರ್ತಿಕ್, ನಾನು ಸಿನಿಮಾಗೆ ಬರಲ್ಲ. ನನಗೆ ಜೀಸಸ್ಸೇ ಹೀರೋ, ನಾನು ಜೀಸಸ್ನೇ ಫಾಲೋ ಮಾಡ್ತೀನಿ. ನನಗೆ ನಮ್ಮ ಅಪ್ಪ ಅಮ್ಮ ಹೇಳಿದ್ದಾರೆ ಜೀಸಸ್ಸೇ ಹೀರೋ ಅಂತ. ನನಗೆ ನಮ್ಮ ಅಪ್ಪ ಅಮ್ಮ ಜೀಸಸ್ ಬಗ್ಗೆ ಹೇಳುವಾಗ ನನಗೆ ತುಂಬಾ ಖುಷಿಯಾಗುತ್ತೆ. ನನಗೆ ನೀನು ಸಂಡೇ ಸ್ಕೂಲ್ನಲ್ಲಿ ಕೇಳಿದ್ದೀಯಲ್ಲ ಜೀಸಸ್ ಬಗ್ಗೆ, ಜೀಸಸ್ಸೇ ನಮ್ಮ ಲೈಫ್ನ ಹೀರೋ ಅಂತ. ನನ್ನ ಯಾವ ಸಿನಿಮಾಗೂ ಬರಲ್ಲಪ್ಪ.
ಅಣ್ಣ, ಇನ್ನು ಬ್ಲಾಕಲ್ಲಿ ಟಿಕೆಟ್ ಸಿಗ್ತೇವೆ, ಬನ್ನಿ ಅಣ್ಣ ಹೋಗೋಣ.
ಇಲ್ಲ ಗುರು, ನನ್ನ ಮಗ ಹೇಳಿದ್ನಲ್ಲ, ಬರೋಲ್ಲ ನಾವು.
ಬನ್ನಿ ಅಕ್ಕ, ನಾವೇ ಟಿಕೆಟ್ ತೆಗ್ಸಿದೀವಿ, ನಾವೆಲ್ಲರೂ ಸೇರಿ ಫಿಲಿಂ ನೋಡೋಣ ಬನ್ನಿ ಅಕ್ಕ.
ಇಲ್ಲ ಸನ್ನಿಧಿ, ನಾವು ಬರೋಕ್ಕಾಗಲ್ಲ, ಸಾಯಂಕಾಲ ಪ್ರಾರ್ಥನೆ ಇದೆ, ನಾವು ಹೋಗ್ಬೇಕು, ದಯವಿಟ್ಟು ಕ್ಷಮಿಸಿ.
ಏನ್ ಡ್ಯಾಡಿ ಇವರು ಬ್ಲ್ಯಾಕ್ ಟಿಕೆಟ್ ಫ್ರೀ ತೆಕ್ಕೊಡ್ತೀರಂದ್ರೂ ಬರೋದಿಲ್ಲ, ಏನು ಹುಚ್ಚರಿದ್ದಂಗೆ ಇದ್ದಾರೆ.
ಪಾಪ ಸಿನಿಮಾಗೆ ಟೈಮ್ ಆಗ್ತೈತಿ, ಇವ್ರ ಗೊಡವೆ ನಾವು ಹೋಗೋಣ.
ರೀ ನೋಡ್ರಿ, ಕಿರಣ್ ಎಷ್ಟು ಚೆನ್ನಾಗಿ ಅವರಿಗೆ ಆನ್ಸರ್ ಮಾಡಿದ್ನಲ್ಲ. ನಾವು ಏನು ಹೇಳ್ಕೊಟ್ಟಿದ್ದೀವೋ ನಮ್ಮ ಮಗ ಅದನ್ನೇ ಮಾತಾಡಿದ್ನಲ್ಲ, ಚೆನ್ನಾಗಿ ಅವರಿಗೆ ಆನ್ಸರ್ ಮಾಡಿದ್ನಲ್ರಿ ನಮ್ಮ ಮಗ.
ಹೌದೌದು.
ಲತಾ, ಮಾರ್ಕೆಟ್ಗೆ ಹೋಗೋಣ.
ತಡೀರಿ, ಮೇಲ್ಸ್ ಚೆಕ್ ಮಾಡೋದಿದೆ.
ನಾಳೆ ಅಂಕಿತ್ ಬರ್ತ್ಡೇ ಅದಲ್ಲ, ಅದಕ್ಕೆ.
ಮೊದ್ಲು ಹೋಗಿ ಅಂಕಿತ್ಗೆ ರೆಡಿ ಮಾಡ್ರಿ, ಅವ್ನ್ಗೆ ಹೇಳಿ, ಆಮೇಲೆ ನಾನು ರೆಡಿ ಆಗ್ತೀನಿ. ಬಹಳ ಇಂಪಾರ್ಟೆಂಟ್ ಮೇಲ್ಸ್ ಇದೆ ನನ್ಗೆ ಚೆಕ್ ಮಾಡ್ಲಿಕ್ಕೆ.
ಅಂಕಿತ್, ಮಾರ್ಕೆಟ್ಗೆ ಹೋಗೋ, ರೆಡಿ ಆಗಪ್ಪ.
ತಡಿಯಪ್ಪ, ಫ್ರೆಂಡ್ಸ್ ಬಂದಾರ, ಮಾತಾಡಿ ಬರ್ತೀನಿ.
ಅಂಕಿತ್ ರೆಡಿ ಆಗಿದೆಯಾ ಇಲ್ಲ ಇನ್ನು?
ಫಸ್ಟ್ ನೀನ್ ರೆಡಿ ಆಗ, ಆಮೇಲೆ ಅಂಕಿತ್ ಕರೆಯೋಣ.
ಇದು ಏನ್ ಫ್ಯಾಮಿಲಿ ಅಂತೀನಿ, ಯಾವಾಗ ನೋಡ್ ನೀನ್ ರೆಡಿ ಆಗು ನೀನ್ ರೆಡಿ ಆಗಿ, ಒಬ್ರಾದ್ರೆ ರೆಡಿ ಆಗ್ತೀರಾ?
ಇಲ್ಲಮ್ಮ, ಯಾವಾಗ್ಲೂ ನಿನ್ ಕೆಲಸ ಇರೋದೇ. ನಮ್ ಸಂಗ ನಮ್ ಕೂಡ ಬಾ ನೀನ್ ಹೊರಗಡೆ.
ಅಂಕಿತ್ ರೆಡಿ ಆಗಿದ್ಯಾ?
ಇಲ್ಲಮ್ಮ, ಆಗ್ತೀನಿ.
ಜಲ್ದಿ ಆಗೋ, ಇಲ್ಲಾಂದ್ರೆ ಲಾಸ್ಟ್ ನೋಡು, ಇನ್ನೊಂದ್ಸಲ ಕರೆಯಲ್ಲ ಮತ್ತೆ, ನಾನು ಕ್ಯಾನ್ಸಲ್ ಮಾಡಿಬಿಡ್ತೀನಿ.
Hello hello, yeah yeah yeah, I am sending the mail just now, just now.
ಏ ಏನಮ್ಮ, ಖಾಲಿ ಫೋನಲ್ಲೇ ಇರ್ತೀಯ, ಬರಲ್ಲ ಬರ್ತೀಯ?
ರೀ, ಕಾಲ್ ಬರ್ತಾ ಇದೆ ನೋಡ್ರಿ, ಸ್ವಲ್ಪ ವೆಯ್ಟ್ ಮಾಡ್ರಿ, ಬರ್ತಾ ಇದ್ದೀನಿ.
ಇಲ್ಲಮ್ಮ, ಅದು ಯಾವಾಗಲೂ ಇರೋದೇ.
ನೀವು ಕೆಳಗಡೆ ಹೋಗ್ರಿ, ನೀವು ಹೋಗ್ರಿ, ನಾನು ಜಾಯ್ನ್ ಆಗ್ತೀನಿ, ಹೋಗ್ರಿ ಹೋಗ್ರಿ.
ಇಲ್ಲ, ಯಾವಾಗಲೂ ಇರೋ, ಇಲ್ಲಾಂದ್ರೆ ನಾನು ಬರಲ್ಲ ನೋಡು ಮಾರ್ಕೆಟ್ಗೆ.
ಆಯ್ತು, ಏನೋ ರೀ, ಬರ್ತೀನಿ. ಕೆಲಸ ಮಾಡಕ್ಕೆ ಬಿಡೋಲ್ಲ. ಛ.
ಅರುಮದು ಬರ್ತಡೇ ಬರ್ತಾ ಇದೆ, ಏನಾದರೂ ಮಾಡಬೇಕಲ್ಲ. ಜಯನ್ ಕೇಳಂತಡಿ, ಅವಳೇನು ಹೇಳ್ತಾಳೆ ನೋಡೋಣ. ಜಯ,
ಬಂದೆ ರೀ.
ಜಯ,
ಹೇಳ್ರಿ.
ಜಯ, ಅರ್ಮದ್ ಬರ್ತಡೇ ಇದೆಯಲ್ಲ, ಏನಾದರೂ ಮಾಡೋಣ. ನೆಕ್ಸ್ಟ್ ವೀಕ್ ಅಲ್ಲ ಬರ್ತಡೇ.
ರೀ, ನಾವು ಶಾಪಿಂಗ್ ಹೋದ್ರೆ ಚೆನ್ನಾಗಿರುತ್ತಲ್ಲ?
ಶಾಪಿಂಗ್ ಜೊತೆ ಹಂಗೆ ಡಿನ್ನರ್ಗೆ ಹೋಗೋಣ.
Oh, she'll be very happy with that.
That will be a good surprise for her.
Yes yes, okay okay ರೀ, Good good.
Okay, right.
Hi mummy, ನಾನು ಸ್ಕೂಲಿಂದ ಬಂದೆ.
Wow, welcome home Sana. ನಿನ್ಗೊಂದು ಸರ್ಪ್ರೈಸ್ ಇದೆ ಗೊತ್ತಾ?
Did you make my favourite noodles?
ನೂಡಲ್ಸಾ? ಇನ್ನೂ ಅದಕ್ಕಿಂತ ಚೆನ್ನಾಗಿದೆ ಸರ್ಪ್ರೈಸ್, ನಿಂಗೆ ಗೊತ್ತಾ? Just wait and watch.
Okay.
ಅರೋ, ಜಲ್ದಿ ರೆಡಿಯಾಗಿ ಬಂದ್ಬಿಡು, ನಾವೇನೇ ರೆಡಿ ಆಗಿದ್ದೇವೆ, ನಿನ್ಗೆ ಸರ್ಪ್ರೈಸ್ ನೋಡಕ್ಕಾಗತ್ತೆ, ಸರಿನಾ?
ಸರಿ ಮಮ್ಮಿ, ಬೇಗ ಬಂದೆ ನಾನು.
ಅಯ್ಯೋ, ಅಂಗಡಿಗಳೆಲ್ಲ ಮುಚ್ತಾ ಇದೆ ಅಲ್ವಾ? ಅಯ್ಯೋಯ್ಯೋ,
ಅದಕ್ಕೆ ನಾ ಜಲ್ದಿ ಹೋಗೋಣ ಹೋಗೋಣ ಅಂದ್ರೆ ಕೆಲ ಯಾವಾಗಲೂ ತಲೆನೋವೆ ನಿಮ್ದು, ಹೋಗ್ಬೇಕಂದ್ರೆ ಯಾವಾಗಲೂ ಲೇಟೆ.
ಇರ್ಲಿ ಬರ್ರಿ, ಬಂದಿದೀವಲ್ಲ, ಹೆಂಗೋ ಶಾಪಿಂಗ್ ಮಾಡ್ಬಿಡೋಣ.
ಶಾಪ್ ಕ್ಲೋಸಿಂಗ್ ಟೈಮ್ ಆಗಿದೆ ಮೇಡಮ್, ಸರ್ ಜಲ್ದಿ ಜಲ್ದಿ ನೋಡ್ರಿ.
ಅಪ್ಪ ಅಪ್ಪ, ಈ ಶರ್ಟ್ ನೋಡ್ರಿ ಹೆಂಗಿದೆ, ಇಲ್ಲಿ ಬೇಗ ಬನ್ರಿ.
ಒಂದು ನಿಮಿಷ ಫೋನ್ ಬಂತು, ಮಮ್ಮಿ ನೋಡ್ತಾರೆ ನೋಡು.
ಶಾಪ್ ಕ್ಲೋಸ್ ಆಗ್ತಾ ಇದೆ, ಮುಚ್ತಾ ಇದೆ ಅಂತ ಹೇಳ್ತಾ ಇದಾರೆ. ನೋಡಿದ್ರೆ ಈಗ ಅರ್ಜೆಂಟ್ ಫೋನ್ ಬಂದಿದೆ ನೋಡಿ ಇವ್ರಿಗೆ.
ನೀನ್ ನೋಡು ಒಂದ್ಸಲ.
ರೀ ಬರ್ರಿ, ಶಾಪ್ ಕ್ಲೋಸ್ ಆಗ್ತದೆ ಅಂತ ಇದಾರೆ, ಮಗನಿಗೆ ಡ್ರೆಸ್ ನೋಡುವ ಬರ್ರಿ.
ಅಮ್ಮ ಅಮ್ಮ, ಈ ಶರ್ಟ್ ನೋಡಮ್ಮ ಹೆಂಗಿದೆ. ಅಪ್ಪ ಅಪ್ಪ, ಇಲ್ಲಿ ನೋಡ್ರಿ, ಇಲ್ಲಿ ಶರ್ಟ್ ಹೆಂಗಿದೆ ನೋಡ್ರಿ ಬೇಗ.
ಒಂದು ನಿಮಿಷ ಫೋನ್ ಬಂತು, ಮಮ್ಮಿ ನೋಡ್ತಾರೆ ನೋಡಿ.
ರೀ ಶಾಪ್ ಕ್ಲೋಸ್ ಆಗ್ತಾ ಇದೆ ರೀ, ಬರ್ರಿ ಬೇಗ.
ನೀನ್ ನೋಡು, ಬರ್ತೀನಿ 5 ನಿಮಿಷ.
ಅಯ್ಯೋ ದೇವ್ರೆ, ಮಗನಿಗೆ ಡ್ರೆಸ್ ನೋಡೋದ್ ಬಿಟ್ಟು ಶಾಪ್ ಕ್ಲೋಸ್ ಆಗ್ತದಂದ್ರೆ ಸೀರಿಯಸ್ನೆಸ್ ಇಲ್ಲ ಸ್ವಲ್ಪನೂ.
ಅಬ್ಬ 1 ಮಿನಿಟ್ 5 ಮಿನಿಟ್ ಫ್ಯಾಮಿಲಿ ಸಾಥ್ ಆಯೋ.
ರೀ ಬರ್ರಿ, ರೀ ಬರ್ರಿ.
1 ಮಿನಿಟ್ 5 ಮಿನಿಟ್ ಕಿ ಬಾತ್ ಕರ್ತಾ ಹೂಂ ಬಾಯ್.
ಅಮ್ಮ ನೀವನ ನೋಡ್ರಮ್ಮ.
ಅವರೇ ಸೆಲೆಕ್ಷನ್ ಮಾಡ್ತಾರಪ್ಪ, ನಿನಗೆ ಅವರೇ ಸೆಲೆಕ್ಷನ್ ಮಾಡೋದು. ನನಗೊಂದ್ ಫೋನ್ ಬಂತು ನೋಡು, ಒಂದ್ ನಿಮಿಷ. Yes yes Jayashree, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಶಾಪ್ ಕ್ಲೋಸಿಂಗ್ ಟೈಮ್ ಆಯ್ತು, ಬೇಗ ಮಾಡಿ.
ಬಾಲತ ನೋಡೋಣ ಜಲ್ದಿ.
ಅಂಕಿತ್, ನಿನ್ ಫ್ರೆಂಡ್ಸ್ ಕಾಣಿಸ್ತಾ ಇದಾರೆ ನೋಡಲ್ಲಿ, ಅವರು ಅಲ್ಲಿ ಹಾಯ್ ಅಂತ ಇದ್ದಾನೆ ನೋಡು ಒಂದ್ ಹುಡುಗ. ಒಂದ್ ನಿಮಿಷ.
ಏ ಏನ್ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡ್ತಾವ, ಫ್ಯಾಮಿಲಿ ಕೂಡ ಬಂದಿದ್ ನೋಡು.
ಏ ಅಂಕಿತ್ ಬಾ ಇಲ್ಲಿ,
ಏ ಅಂಕಿತ್, ಜಲ್ದಿ ಬಾರೋ, ಹೊಸ ಗೇಮ್ ಲಾಂಚ್ ಆಗಿದೆ, ಜಲ್ದಿ ಬಾ ನೋಡಿ.
ಹೊಸ ಫೋನ್ ತಗೊಂಡಿನ್, ಬೇಗ ಬಾ.
ಯಾವ ಫೋನ್ ತಗೊಂಡು, ಯಾವ ಗೇಮ್, ಯಾವ ಹೊಸ ಗೇಮ್ ಅದು ರಿಲೀಸ್ ಆಗಿದ್ವು?
ಅಂಕಿತ್, ಡ್ರೆಸ್ ಪರ್ಚೇಸ್ ಬಂದಿದಿ, ಏನಿದು ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ನೀನು? ಬಾ ಬೇಗ ಬಾ.
ಬಂದೆ ಅಮ್ಮ, ಫ್ರೆಂಡ್ಸ್ ಹತ್ರ ಮಾತಾಡ್ ಬರ್ತೀನಮ್ಮ, 2 ನಿಮಿಷ ಬಂದೆ ಬಂದೆ.
Good evening ma'am.
Hi Ankit.
Good evening ma'am.
Good evening. ಏನು ಇಲ್ಲಿ ಕೂಡ ಫೋನಲ್ಲಿ ಇದೀಯಾ ನೀನು? ಯಾವಾಗ ನೋಡಿ ಫೋನಲ್ಲಿ ಇರ್ತಿ. ಹೋಗು, ನಿಮ್ಮ ಪೇರೆಂಟ್ಸ್ ಜೊತೆ ಸ್ಪೆಂಡ್ ಮಾಡೋಗು.
Okay ma'am.
Good evening madam. ಏನಾಯ್ತು Madam?
Good evening. Good evening sir. ಏನಿಲ್ಲ ಸರ್, ಅವ್ನು ಸ್ವಲ್ಪ ಫೋನಲ್ಲಿ ಯಾವಾಗಲೂ ಇರ್ತಾನೆ ಸ್ಕೂಲಲ್ಲೆಲ್ಲ, ಅದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡಂತ ಹೇಳಿದೆ ಅಷ್ಟೇ.
ಓಕೆ ಮೇಡಮ್, ಮನೆಯಲ್ಲಿ ಹೋಗಿ ಮಾತಾಡ್ತೀವಿ ನಾವು.
Sir, sorry sir, shop close ಆಗಿದೆ, ಇನ್ನು ತೋರ್ಸೋಕ್ಕಾಗಲ್ಲ ನನಗೆ.
ಅದಕ್ಕೆ ರೀ ಅವಾಗಿಂದ ಹೇಳ್ದೆ ಬರ್ರಿ ಅಂತ. ನೀವು ಫೋನ್ ಹೋಗೋದು, ಅವನು ಫ್ರೆಂಡ್ಸ್ ಅಂತ ಹೋಗೋದು, ಎಲ್ಲಿ ಹೋಗಿದ್ರಿ ಇಷ್ಟೊತ್ತು?
ನಿನ್ನ ಮಗ ಏನು ಮಾಡ್ಯಾನ ಗೊತ್ತದ?
ಏನ್ ಮಾಡ್ಯಾನ್ರಿ ಅವೆಲ್ಲ ಆಮೇಲೆ ಮಾತಾಡೋಣ. ಏನಾಗ್ಯದ ಹೇಳ್ರಿ ಈಗ? ಅವ್ನ್ ಶಾಪ್ ಪರ್ಚೇಸಸ್ ಆಗಿಲ್ಲ, ಶಾಪ್ ಕ್ಲೋಸ್ ಆಗ್ಯದ, ಏನ್ ಮಾಡೋದ್ ಹೇಳ್ರಿ?
ಅವ ಫ್ರೆಂಡ್ಸ್ ಹತ್ರ ಹೋಗಿ ಮೊಬೈಲ್ ನೋಡ್ತಾ ಇದ್ದಾರೆ, ಅವ್ರ ಮೇಡಮ್ ಬಂದು ಬೈದಿದ್ದಾರೆ ಮೊಬೈಲ್ ಅವಾಯ್ಡ್ ಮಾಡಂತೆಲ್ಲ. ಅದು ಮಾತಾಡೋತನ ಲೇಟ್ ಆಗಿಬಿಡ್ತು.
ಏನು ಅಂಕಿತ ಈ ತರ ಮಾಡ್ತೀಯ ನೀನು? ನಿನಗೆ ಯಾವ ಡ್ರೆಸ್ ಕೊಡ್ಸಂಗಿಲ್ಲ, ಏನ್ ಮಾಡಂಗಿಲ್ಲ. ಬಂದಿದ್ ಕಡೆನೂ ಮರ್ಯಾದೆ ಹೋಗ್ತದ ನಮಗೆ. ಏನ್ ಬೇಕಾಗಿಲ್ಲ, ಯಾವ ಡ್ರೆಸ್ ಬೇಡ, ಏನ್ ಬೇಡ.
ಸಾರಿ ಅಮ್ಮ.
ಈ ಸಾರಿ ಇವೆಲ್ಲ ಏನಿಲ್ಲ. ಈ ಬರ್ಡೇಗೆ ಅವ್ನಿಗೆ ಡ್ರೆಸ್ಸೇ ಇರಂಗಿಲ್ಲ. ನಡೀರಿ ಹೋಗೋಣ ನಡೀರಿ.
ಪಪ್ಪ, ನನ್ನ ಸರ್ಪ್ರೈಸ್ ಏನು?
ನಿನಗೆ ಡ್ರೆಸ್ ಕೊಡೋಕೆ ಬಂದಿದ್ದೀವಿ, ನಿನಗೆ ಯಾವ ಡ್ರೆಸ್ ಬೇಕು ನೋಡು, ನಿನಗೆ ಇಷ್ಟವಾದ ತಗೋ.
ಓ thank you papa. Mummy, ನನಗೆ ಈ ಬ್ಲ್ಯಾಕ್ ಡ್ರೆಸ್ ಇಷ್ಟ.
ವಾವ್ ಅರೋಮಾ, ಚೆನ್ನಾಗಿದೆ, ತೊಗೊಂಡ್ಬಿಡು ಹಾಗಾದ್ರೆ. You just look excellent.
Okay Roma, ನಿನ್ನ ಡ್ರೆಸ್ ತೊಗೊಂಡಿದ್ದಾಗಿದ್ರೆ ನಾವು ಊಟಕ್ಕೆ ಹೋಗೋಣ. Okay, let's have dinner.
Thank you daddy, thank you mummy for the surprise.